Hi, welcome back to my channel Meena Kannadathi daily ಲಾಗ್ಸ್ channel. ಹುಡುಗರನ್ನೆಲ್ಲ ಕಳಿಸಿ ನಾನು ಫ್ರೆಶ್ ಅಪ್ ಆಗಿ, ನೆನ್ನೆ ಪೂಜೆ ಮಾಡಿರಲಿಲ್ಲ, ಇವತ್ತು ಪೂ ನೋಡಿ ಇವತ್ತು ರೆಡಿಯಾಗಿದ್ದೀನಿ ಕ್ಲಾಸ್ಗೆ ಹೋಗೋಕ್ಕೆ ಅಂತ ಹೇಳಿ. ರೆಡಿ ಆಗಿಲ್ಲ, ಆ್ಯಕ್ಚುಲಿ ರೆಡಿ ಆಗ್ತಾ ಇದ್ದೀನಿ ಇವಾಗ. ಕಡೆ ಇಟ್ಕೋತೀನಿ, ಕಾಣ್ತಾ ಇಲ್ಲ ಅನಿಸುತ್ತೆ. ಇವಾಗ ರೆಡಿ ಆಗ್ತಾಯಿದ್ದೀನಿ. ಚಪಾತಿ ಟೊಮೊಟೊ ಗೊಜ್ಜು ಮಾಡಿದ್ದೆ ತಿಂಡಿನ, ಓಕೆನಾ? ಹುಡುಗರೆಲ್ಲ ತಿಂದು ಹೋದರು. ಇವಾಗ ನಾನು ರೆಡಿಯಾಗಿ ಹೋಗಬೇಕು. ಟೈಮ್ ಬಂದು ಹತ್ತು ಇಪ್ಪತ್ತಾಗಿದೆ. ಕರೆಕ್ಟ್ ಟೈಮ್ಗೆ ಹೋಗೋಣ, ನಿನ್ನೆ ಲೇಟಾಗಿ ಹೋದ್ನಲ್ಲ, ಆ ಥರ ಹೋಗೋದು ಬೇಡ ಅಂತ ಹೇಳಿ ಬೇಗ ಬೇಗ ರೆಡಿಯಾಗಿದ್ದೀನಿ. ಟಾಪೆಲ್ಲ ಐರನ್ ಮಾಡಿಕೊಂಡು. ಸೊ ನೋಡಿ, ಇವತ್ತು ಎರಡು ಸ್ಯಾರಿ ತೊಗೊಂಡು ಬರೋಕ್ಕೆ ಹೇಳಿದ್ದಾರೆ, ಒಂದು ದುಪ್ಪಟ್ಟ ತೊಗೊಬರೋಕೆ ಹೇಳಿದ್ದಾರೆ. ನನ್ನ ಹತ್ರ ಆ್ಯಕ್ಚುಲಿ ಇದೊಂದೇ ದುಪ್ಪಟ್ಟ ಹುಡುಕ್ತೀನಿ ಅಂತ ಹೇಳಿದ್ರು ಇನ್ನೊಂದು ದುಪ್ಪಟ್ಟ ನನ್ನ ಹತ್ರ ಸಿಗಲ್ಲ. ಇದೊಂದೇ ದುಪ್ಪಟ್ಟ. ಅದು ಟೂ ಇಯರ್ಸ್ ಬ್ಯಾಕ್ ಏನೋ ಇದು ತ್ರೀ ಸೆಟ್ ತೊಗೊಂಡಿದ್ದೆ ನಾನು, ಅದರಲ್ಲಿ ಈ ದುಪ್ಪಟ್ಟ ಬಂದಿತ್ತು. ಡ್ರೆಸ್ ಯೂಸ್ ಮಾಡ್ತಾಯಿದ್ದೀನಿ, ಬಟ್ ದುಪ್ಪಟ್ಟ ಯೂಸ್ ಮಾಡ್ತಾ ಇರಲಿಲ್ಲ. ಇವತ್ತು ತೊಗೊಂಡೋಗ್ತಾ ಇದ್ದೀನಿ. ಆ್ಯಂಡ್ ಈ ದೇವ್ರ ಸತ್ಯವಾಗ್ಲೂ ಗೊತ್ತಿಲ್ಲ ಇದೆಲ್ಲ ಯಾವಾಗ ತೊಗೊಂಡಿದ್ದು ಸೀರೆಗಳು ಅಂತಲೇ ಹೇಳಿ ಗೊತ್ತಿಲ್ಲ. ಇವಾಗ ಎಲ್ಲನೂ ಆಚೆಗೆ ತೆಗಿತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಬಂದು ಇದು ಹೇಗಿಟ್ಟಿದ್ದೀನಿ ಅಲ್ವಾ, ಅದರದ್ದು ಬ್ಲೌಸು ಎರಡು ಸ್ಯಾರಿ ತೊಗೊಂಡು ಬರೋಕ್ಕೆ ಹೇಳಿದರು. ಬಟ್ ಅದು can can class ನಡೀತಾ ಇರೋದಲ್ವ, ಸೊ ಅಲ್ಲಿಗೊಂದು ಮೇಲೆ ಅದ್ರ ಮೇಲೆ ಒಂದು ಸ್ಯಾರಿ ಉಡ್ಸೋಕ್ಕಿರ್ಬೋದು. ಸೊ ನಾನು ಇವೆರಡನ್ನೂ ತೊಗೊಂಡಿದ್ದೀನಿ, ಓಕೆನಾ? ಇವಾಗ ರೆಡಿ ಆಗೋಣ ಬನ್ನಿ. ಆ್ಯಂಡ್ ಅದೊಂದು ನಿನ್ನೆ ಸುಟ್ಟಾಕಿದ್ನಲ್ಲ, ಅದನ್ನು ತೊಗೊಂಡು ಹೋಗ್ತಾ ಇದ್ದೀನಿ ಇವತ್ತು. ಒಂದು ಬಾಕ್ಸ್ ಫೋಲ್ಡಿಂಗ್ ಮಾಡ್ಕೊಂಡು ತೊಗೊಂಡು ಬರೋಕ್ಕೆ ಹೇಳಿದ್ರಲ್ಲ, ಸೊ ನೋಡಿ ಇಲ್ಲಿ ಪಿನ್ ಮಾಡಿದ್ದೀನಿ, ಇದು ಆದರೂ ಕಳ್ಕೊಂಡಿದೆ. ಸೊ ಬಾಕ್ಸ್ ಫೋಲ್ಡಿಂಗ್ ಮಾಡಿ ತೊಗೊಂಡು ಹೋಗ್ತಾ ಇದ್ದೀನಿ. ಆಗಬೇಕು. ಯಾರೋ ಮೆಸೇಜ್ ಹಾಕಿದ್ರು ಇನ್ಸ್ಟಾದಲ್ಲಿ, ಏನಂತ ಗೊತ್ತಾ, ಮೇಕಪ್ ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳಿ. ನಾನೇನು ಮೇಕಪ್ ಮಾಡ್ಕೊಳ್ಳಲ್ಲ, ಇವತ್ತು ನಿಮಗೆ ತೋರಿಸ್ತೀನಿ ನಾನು ಏನು ಮೇಕಪ್ ಮಾಡ್ಕೋತೀನಿ ಅಂತ ಹೇಳಿ. ಇದು ಹಿಮಾಲಯ ಮಾಯ್ಶ್ಚರೈಸಿಂಗ್ದು ಕ್ರೀಮ್ ಇದು, ಓಕೆನಾ? ಹಾಕಿದ್ರೆ ಇನ್ ಕೇಸ್ ಡೈಲಿ ಹಾಕಲ್ಲ, ಇನ್ ಕೇಸ್ ಯಾವಾಗಲಾರು ಹಾಕಿದ್ರೆ ಇದೊಂದು ಕ್ರೀಮ್ ಹಾಕ್ತೀನಿ, ಇದೊಂದು ಕ್ರೀಮ್ ಹಾಕ್ತೀನಿ. ಇದನ್ನು ರಿಮೂವ್ ಮಾಡಬೇಕಾ ಹೇಳಿ, ನೀವೇ ಹೇಳ್ಬಿಡಿ. ಇದನ್ನು ಸಹ ಸ್ಟಾಪ್ ಮಾಡಿಬಿಡ್ಲಾ ಅಂತ ಹೇಳಿ. ಇನ್ಸ್ಟಾದಲ್ಲಿ ಹಾಕಿದ್ರಿ, ಫೇಸ್ಬುಕ್ಕಲ್ಲಿ ಹಾಕಿದ್ರಿ, ಅದು ಯಾವುದಕ್ಕೆ ಸ್ಯಾರಿಗೆ ಗೊತ್ತಾ ಹಾಕಿದ್ದಿದ್ದು, ಆ ಥರ ಕಮೆಂಟ್ ಮಾಡಿದ್ದಿದ್ದು. ಅದೇ ನಮ್ಮ ಫ್ಯಾಕ್ಟ್ರೀಲಿ ಫಂಕ್ಷನ್ ಇತ್ತಲ್ಲ, ಹ್ಞೂ ರೈನ್ಬೋ ಕಲರ್ ಸ್ಯಾರಿ ಹಾಕೊಂಡು ಹೋಗಿದ್ದೆ ನೋಡಿ ನಾನು, ರ್ಯಾಂಪ್ ವಾಕಿಗೆ ಸೇರಿದ್ನಲ್ಲ ಅವಾಗ ಕಮೆಂಟ್ ಮಾಡಿದ್ದಿದ್ದು. ಕ್ರೀಮ್ ಹಾಕ್ತೀನಾ, ಓಕೆನಾ?
ಐಬ್ರೋ ಪೆನ್ಸಿಲ್, ಐಬ್ರೋ ಫಿಲ್ ನಾನು ಅದು ಡೈಲಿ ನಾನು ಮಾಡ್ಕೋತಾನೆ ಇರ್ತೀನಿ. Because ನಂದು ಐಬ್ರೋ ಅಷ್ಟೊಂದು ಗ್ರೋತ್ ಇಲ್ಲ, ಓಕೆನಾ? ಈ ಸೈಡು ಈ ಸೈಡು ನಂದು ಐಬ್ರೋದು ಗ್ರೋತ್ ಇಲ್ಲ, ನಂದು ಜಾಸ್ತಿ ಬೆಳವಣಿಗೆ ಇಲ್ಲ ಐಬ್ರೋ ಆ ಕಡೆ ಈ ಕಡೆ ಎಲ್ಲ. ಸೊ ಅದರಿಂದಾಗಿ ನಾನು ಐಬ್ರೋ ಪೆನ್ಸಿಲ್ ಡೈಲಿ ಹಾಕೇ ಹಾಕ್ತೀನಿ. ಇನ್ನು ಆ್ಯಸ್ ಯೂಶ್ವಲ್ ಐಲೈನರ್ ಒಂದು ಹಾಕ್ತೀನಿ, ಓಕೆನಾ? ಕುಂಕುಮ ಅದು ಪೂಜೆ ಮಾಡಿದ್ನಲ್ಲ, ಅಳ್ಸೋಗ್ಬಿಟ್ಟಿದೆ, ತಿರ್ಗಾ ಫಸ್ಟಿಂದ ಹಾಕ್ಕೊಳ್ಳೋಣ ನೋಡಿ. ಐಲೈನರ್ ಒಂದು ಹಾಕ್ತೀನಿ, ಇದ್ರ ಜೊತೆ ಕುಂಕುಮ ಇಡ್ತೀನಿ. ಇಷ್ಟೇ ನಾನು ಮೇಕಪ್ ಮಾಡ್ಕೊಳ್ಳೋದು. ಇದರಲ್ಲೂ ಸಹ ನಾನು ಏನು ರಿಮೂವ್ ಮಾಡಲಿ ನನಗೆ ಗೊತ್ತಿಲ್ಲ. ಕುಂಕುಮ ಖಾಲಿಯಾಗಿದೆ, ಅದು ಬೇರೆ ಇಡೋಣ ಬನ್ನಿ. ಏನು ಇದಿಷ್ಟರಲ್ಲೂ ನಿಮಗೆ ಆ ಕ್ರೀಮ್ನೂ ಸಹ ರಿಮೂವ್ ಮಾಡಬೇಕು ಅಂತ ಅನಿಸುತ್ತೆ, ಹೇಳಿ ಮಾಡೋಣ. ಪುಟ್ಟದಾಗಿ ಕುಂಕುಮ ಇಟ್ಟರೆ ಹೆಣ್ಮಕ್ಳು ಲಕ್ಷಣ ಅಲ್ವಾ? ಇಲ್ಲಾಂದರೆ ಹೆಣ್ಮಕ್ಳು ಫೇಸ್ ಲಕ್ಷಣನೇ ಇರಲ್ಲ. ಎಷ್ಟೇ ನೀವು ಮೇಕಪ್ ಇಟ್ಟು ಮಾಡ್ಕೊಳ್ಳಿ, ಅದರಲ್ಲಿ ಕುಂಕುಮ ಇಟ್ಟರೇ ಲಕ್ಷಣ. ಸೊ ನಾನು ರೆಡಿ. ತಲೆ ಸ್ನಾನ ಮಾಡಿದ್ನಲ್ಲ, ಅದು ಸ್ವಲ್ಪ ಆರಬೇಕು. ಇಷ್ಟೇ ನನ್ನ ಮೇಕಪ್ಪು. ಒಂಚೂರು ಲಿಪ್ ಬಾಮ್ ಹಾಕ್ತೀನಿ, ಡೈಲಿ ಲಿಪ್ ಬಾಮ್ ಮಾತ್ರ ಹಾಕೇ ಹಾಕ್ತೀನಿ, ಓಕೆನಾ? ಲಿಪ್ ಬಾಮ್ ಇಲ್ಲದೆ ಇರೋಕ್ಕಾಗಲ್ಲ, because lipstick ಹಾಕೋರೇ ಇರ್ತಾರೆ, ಇನ್ನು ಲಿಪ್ ಬಾಮ್ ಹಾಕೋರು ಇರಬಾರ್ದೇನ್ರಿ ಹೇಳ್ರಿ ನೀವೇ? ಹಾಂ, ತಲೆ ಬಾಚ್ಕೊಂಡ್ರೆ ನಮ್ಮ ಒಂದು ಮೇಕಪ್ ರೆಡಿ. ಅದು ಇವಾಗ ನನ್ನ ಹಸ್ಬೆಂಡ್ ಈ ಥರ ಸ್ಟ್ರೈಟ್ ಹೇರ್ ಮಾಡಿಸ್ಕೊಟ್ರದಕ್ಕೆ ಹಿಂಗೆ ಬಾಚ್ಬಿಡೋದು, ಫ್ರೀ ಬಿಟ್ಬಿಡೋದು, ಹೋಗೋದು. ಅದು ಸ್ವಲ್ಪ ಆರಲಿ, ಇವತ್ತಿನ್ನೂ ಒದ್ದೋದೇ ಇದೆ, ಹೋಗೋದು, ಓಕೆನಾ? ಇಲ್ಲಾಂದರೆ ಎತ್ತೊಂದು ಪುಕ್ಕ ಹಾಕ್ತೀನಿ, ಪುಕ್ಕ ಪೋನಿ ಏನಂತಾರೆ ಆ ಥರ ಹಾಕ್ತೀನಿ ಅಷ್ಟೆ. ನಮ್ದು ರೆಡಿಯಪ್ಪ. ಒಂದು ವಾಚ್ ಹಾಕೋಬೇಕು, ಮತ್ತು ಲೋಷನ್ ಹಾಕೋಬೇಕು, ಬಾಡಿ ಲೋಷನ್. ಇದು ಸಂತೂರ್ ಅವ್ರದ್ದು. ಅದನ್ನು ಜಾಸ್ತಿ ಹಾಕಲ್ಲ ಕಣ್ರಿ ನಾನು, ಇಷ್ಟೇ ಇಷ್ಟೇ ಹಾಕೋದು. ಆ ವಾಚ್ ಯಾವತ್ತು ಫುಲ್ಲು ಕಟ್ಟಾಗೋಗುತ್ತೋ ಗೊತ್ತಿಲ್ಲ, ಫುಲ್ಲು ಕಟ್ಟಾಗೋ ತನಕ ಅದೇ ವಾಚ್ ಯೂಸ್ ಮಾಡಬೇಕಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಸೊ ಅದೇ ವಾಚ್ ಹಾಕ್ಕೊಂಡು ಹೋಗುವ. ಈಗ ಊಟ ಹಾಕಿಟ್ಟಿದ್ದೀನಿ, ಬ್ಯಾಗ್ಗೊಂದು ಹಾಕೋಬೇಕು ಅಷ್ಟೇ. ನಾನು ಫಸ್ಟೆಲ್ಲ ಪರ್ಫ್ಯೂಮೇ ಯೂಸ್ ಮಾಡ್ತಿರ್ಲಿಲ್ಲ ಗೊತ್ತಾ? ಪರ್ಫ್ಯೂಮ್ಗೂ ನನಗೂ ಆಗಿ ಬರ್ತಾನೇ ಇರಲಿಲ್ಲ. ನನ್ನ ಹಸ್ಬೆಂಡ್ಗೆ ಬೈತಾ ಇದ್ದೆ ನಾನು ಪರ್ಫ್ಯೂಮ್ ಹಾಕ್ಕೊಂಡ್ರೆ ಅವರು ಏನು ಹಾಕೋತೀರಾ ನೀವು ಪರ್ಫ್ಯೂಮು ಅಂತ ಹೇಳಿ. ಬಟ್ ಇವಾಗ ಹೆಂಗಾಗಿದೆ ಅಂದರೆ, ನಾನು ವರ್ಕ್ಗೆ ಅಂತ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಪರ್ಫ್ಯೂಮ್ ಇಲ್ಲದೆ ಹೋಗೋಕ್ಕಾಗಲ್ಲ, because ನಾನು ಜಾಸ್ತಿ ಸ್ವೆಟ್ ಆಗ್ತೀನಿ ನಾನು, ಓಕೆನಾ? ಅದರಿಂದ ಹೇಳಿ ಇವಾಗ ಪರ್ಫ್ಯೂಮ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಸೊ ನಾವು ರೆಡಿ ಫುಲ್ಲು. ನನ್ನ ಟಾಪು, ಒಂದು ಲೆಗಿನ್ಸ್, ಹೋಗುವ ಬಾಕ್ಸ್ ಹಾಕೊಂಡು ಹೊರಡ್ತಾ ಇರೋದೇ ಈಗ. ಬೇಗನೆ ಸಿಕ್ತು ಬಸ್ಸು, ಬೇಗನೆ ಬಂದೆ, ಓಕೆನಾ? ಹನ್ನೊಂದು ಕಾಲ್ಗೆಲ್ಲ ಬಂದ್ಬಿಟ್ಟಿದ್ದೀನಿ. ಈ ಟೈಮಿಂಗ್ಸ್ ಅನ್ನೋದು ನಮ್ಮ ಮೇಲೆಲ್ಲ, ಬಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅನಿಸುತ್ತೆ ಮೇ ಬಿ ಎಲ್ಲೋ ಬಸ್ಸಲ್ಲಿ ಓಡಾಡೋರಿಗೆ. ನಾನು ಇನ್ನೊಂದು ಏನು ಮಾಡಿದ್ದೀನಿ ಅಂದರೆ, ನಮ್ಮ ಸ್ಟಾಪಲ್ಲಿ ಇಳಿಯೋಕೆ ಹೋಗಿ ಅದ್ರ ನೆಕ್ಸ್ಟ್ ಸ್ಟಾಪಲ್ಲಿ ಇಳಿದಿದ್ದೀನಿ. ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೂ ಟೈಮ್ ಇದೆ ಕಾಲು ಗಂಟೆ ಅಂತ ಹೇಳಿ. ಆಮೇಲೆ ಬಸ್ಸಲ್ಲಿ ಹೋಗ್ತೀನಿ ಇನ್ನೊಂದು ಸ್ಟಾಪ್ಗೆ ಅಂದರೆ ಆ ಕಡೆ ಹೋಗಿ ರೋಡ್ ಕ್ರಾಸ್ ಮಾಡಿ ಹೋಗಬೇಕು. ಗೊತ್ತಿಲ್ಲ ಏನಿಲ್ಲ, ಸುಮ್ಮನೆ ಯಾಕೆ, ಅದ್ರ ಬದಲು ನಡ್ಕೊಂಡೇ ಹೋಗ್ಬಿಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಒಂದು ಸ್ಟಾಪ್ ಅಲ್ಲ, ಎರಡು ಮೂರು ಸ್ಟಾಪ್ ಮುಂದೆ ಹೊರ್ಟೋಗ್ಬಿಟ್ಟಿದ್ದೀನಿ. ಎಲ್ಲಿ ಹೋಗ್ಬಿಟ್ಟಿದ್ದೀನಿ ಅಂತ ನನಗೆ ಗೊತ್ತಿರಲಿಲ್ಲ. ತಿರ್ಗಾ ಇನ್ನೊಂದು ಬಸ್ ಹತ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಕರ್ಮ ಕರ್ಮ. ನಾವು ಕ್ಲಾಸ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಬರ್ತೀವಲ್ಲ ಬಸ್ ಸ್ಟಾಪು, ಆ ಬಸ್ಸಿಗೆ ಬಂದಿದ್ದೀನಿ, ಅಲ್ಲಿಗೆ ಬಂದಿದ್ದೀನಿ ರಿಟರ್ನು. ಇವಾಗ ಹೋಗ್ತಾ ಇದ್ದೀನಿ ತಿರ್ಗಾ ನಡ್ಕೊಂಡು. ನೋಡಿ, ಬೆಳಗ್ಗೆ ಬೆಳಗ್ಗೆನೆ ಯಾರ ಮುಖ ನೋಡೋದ್ನೋ ಗೊತ್ತಿಲ್ಲ ನನಗಂತೂ. ಮೂರು ಸ್ಟಾಪ್ ಮುಂದೆ ಹೋಗ್ಬಿಟ್ಟಿದ್ದೀನಿ. ಒಂದು ಸ್ಟಾಪ್ ಮುಂದೆ ಅಂದರೆ ನೋಡ್ಕೊಂಡೇ ಇಲ್ಲ ನಾನು. ಎರಡು ಸ್ಟಾಪ್ ನಡ್ಕೊಂಡು ಬಂದ, ಓಕೆ ಹತ್ರ ಇದೆ ಒಂದೇ ಸ್ಟಾಪ್ ತಾನೇ ಅಂದ್ಕೊಂಡು ನಡ್ಕೊಂಡು ನಡ್ಕೊಂಡು ಬರ್ತಾಯಿದ್ದೀನಿ, ಸಿಗ್ತಾನೇ ಇಲ್ಲ. ಆಮೇಲೆ ಅಲ್ಲಿ ಯಾರನ್ನೋ ಕೇಳಿದೆ, ಕಿನ್ನ ದೂರ ಇದೆ ಅಂದರು. ಸೊ ಬಸ್ ಹತ್ಕೊಂಡು ವಾಪಸ್ ಹೋಗ್ತಾ ಇದ್ದೀನಿ ಇವಾಗ. ನಗಬೇಕು ಅಳ್ಬೇಕೋ ಒಂದು ಗೊತ್ತಾಗಲ್ಲ.
ಇದನ್ನು ಡಿಪೆಂಡ್ಸ್ ಅವ್ರಿಗೆ ಹಿಂಗೆ ಈ ಥರನೂ ವೇರ್ ಮಾಡ್ಕೋತಾರೆ ಅಂತ ಸಿಂಗಲ್ ಪಲ್ಲುವಲ್ಲಿ ಡಿಪೆಂಡ್ಸ್ ಅವ್ರಿಗೆ ಇಲ್ಲಾದರೂ ಪಿನ್ ಮಾಡ್ಬೋದು, ಇಲ್ಲ ಇಲ್ಲಾದರೂ ಪಿನ್ ಮಾಡ್ಬೋದು, ಇಲ್ಲ ಇಲ್ಲಾದರೂ ಪಿನ್ ಮಾಡ್ಕೋಬೋದು. ಡಿಪೆಂಡ್ಸ್ ಅವ್ರು ಎಲ್ಲಿ ಕೇಳ್ತಾರೆ ಅಲ್ಲಿ.
ಈ ಥರನೂ ಕೇಳ್ತಾರೆ ಸಿಂಗಲ್ ಪಲ್ಲು, ಗೊತ್ತಾಯ್ತಾ? ಇಲ್ಲಿ ಸ್ಮಾಲ್ ತೊಗೊಂಡಿದ್ದೀನಿ ಈ ಪಾರ್ಟಲ್ಲಿ, ಓಕೆನಾ? ಇದು ಯಾಕೆ ಕೇಳ್ತಾರೆ ಅಂದರೆ ಅವ್ರಿಗೆ ಇಲ್ಲಿ ಕವರ್ ಬೇಕಿರತ್ತೆ. ಸೊ ಅದಕ್ಕೋಸ್ಕರ ಈ ಥರನೂ ಒಂದೊಂದ್ಸಲ ಕೇಳ್ತಾರೆ. ಇಲ್ಲಿ ಹಾಫ್ ತೊಗೊಂಡು ಮಿಕ್ಕಿದ್ನೆಲ್ಲ ಇದನ್ನೆಲ್ಲ ಪಿನ್ ಮಾಡೋದು, ಓಕೆನಾ? ಇಲ್ಲಿ ಸ್ಕರ್ಟ್ ಇರುತ್ತಲ್ಲ, ಸೊ ಹಂಗೆ, ಓಕೆನಾ?
ಒಂದು ಸ್ಯಾರಿ ಫೋಲ್ಡ್ ಮಾಡೋಕ್ಕೆ ಎಷ್ಟೋ ತನಕ ತೊಗೋತವ್ರೆ ನೋಡಿ ಇವರು.
ಬರಲ್ಲ ಅದು.
ಅದ್ಯಾಕೆ ಬರಲ್ಲ? ನಿಮಗೆ ಬರಲ್ಲ ಅಷ್ಟೇ.
ಅಲ್ಲ, ಅದು ಪಿನ್ ಹಾಕೋರೆ.
ಪಿನ್ನ ಐತೆ. ಊಟಕ್ಕೆ ಬಿಟ್ಟರು ನೀವು ಇನ್ನೂ ಸ್ಯಾರಿ ಫೋಲ್ಡ್ ಮಾಡ್ಕೊಂಡೇ ಇರಿ.
ಅವ್ರು ಬರ್ಬೇಕಲ್ಲ ಇಬ್ರು.
ಅಲ್ಲಿ ಆಗಲೇ ಊಟಕ್ಕೆ ಕೂತಿದ್ದಾರೆ. ಸ್ಯಾರಿ ಫೋಲ್ಡ್ ಮಾಡೋರು ಮಾಡ್ತವ್ರೆ, ಊಟ ಮಾಡೋರು ಮಾಡ್ತವ್ರೆ. ಡ್ರೆಸ್ ಚೇಂಜ್ ಆಗಿದೆ, ಟಾಪಿಂದ ಹೋಗಿ ಸ್ಯಾರಿಗೆ ಬಂದಿದೆ. Because sari classes ಅಲ್ವಾ, ಸೊ ಆಫ್ಟರ್ನೂನ್ ತಿರ್ಗಾ ಇದೇ ಇರೋದ್ರಿಂದ ಇದರಲ್ಲೇ ಇದ್ದೀನಿ. ಸಿಂಗಲ್ ಪಿನ್ ಮಾಡಿದ್ದೀನಿ ಅಷ್ಟೇ. ಹೇರ್ ಬಿಟ್ಟರೆ ಅಲ್ವಾ ಚಂದ.
ಹಾಂ, ಏನು
ಹ್ಞೂ ಓಕೆನಾ?
ಗೊತ್ತಿಲ್ಲ, ನೆನ್ಸ್ಕೊಂಡಿದ್ದೆ.
ಇವತ್ತು ಟೂ ರೌಂಡ್ಸ್ ಆಗ್ಬಿಟ್ಟಿದೆ ಊಟಕ್ಕೆ. ಅಂದರೆ ಒಂದು ಸರ್ಕಲ್ ಕೂತಿಲ್ಲ, ಎರಡು ಸರ್ಕಲಲ್ಲಿ ಕೂತಿದ್ದೀವಿ. ತೋರಿಸ್ತೀನಿ ರೀ. ನಂದು ಚಪಾತಿ ಟೊಮೊಟೊ ಗೊಜ್ಜು, ಇವರು ಚಪಾತಿ ತೊಗೊಬಂದವ್ರೆ, ಬಜ್ಜಿ ಬೋಂಡ ಬೇರೆ ತೊಗೊಂಡು ಬಂದವ್ರೆ. ಅವರು ಚಿತ್ರಾನ್ನ ಚಿತ್ರಾನ್ನ ಪುಳಿಯೋಗರೆ, ಅದೇನೋ
ಲಂಚ್ ಬಾಕ್ಸ್ ತರೋಕೆ ಮನಸ್ಸಿಲ್ಲ.
ಟೊಮೊಟೊ ಅನ್ನ. ಅಲ್ಲಿ ನೋಡಿ, ಆ ಕಡೆ ಒಂದು ಬ್ಯಾಚು, ನಾವು ಒಂದು ಬ್ಯಾಚು, ಮೇಲ್ಗಡೆ ಒಂದು ಬ್ಯಾಚು. ಇವಾಗ ಬ್ಯಾಟಿಂಗ್ ಮಾಡುವ ಬನ್ನಿ.
ಅಯ್ಯೋ.
ಸೊ ಫೈನಲಿ ಕ್ಲಾಸ್ ಮುಗೀತು. ಇವತ್ತು ನಾಲ್ಕು ಗಂಟೆ ಆಯಿತು ಕ್ಲೋಸ್ ಆಗೋ ತನಕ ಕ್ಲಾಸು. Because ಸ್ವಲ್ಪ ಪ್ರಾಕ್ಟೀಸ್ ಮಾಡೋದು ಲೇಟ್ ಆಯಿತು, ಹತ್ತರಿಂದ ಕ್ಲಾಸ್ ಬಿಟ್ಟಿದ್ದು ಲೇಟ್ ಆಯಿತು. ಯಾಕೋ ಗೊತ್ತಿಲ್ಲ, ಅಲ್ಲಿ ಕ್ಲಾಸ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲಿಂದ ಸ್ಟಾರ್ಟ್ ಮಾಡಿದ್ಮೇಲಿಂದ ಅನ್ನೋದಕ್ಕಿಂತ ಒಂದು ತ್ರೀ ಟೂ ಡೇಸಿಂದ ಹಾಂ ತ್ರೀ ಡೇಸಿಂದ ಈವ್ನಿಂಗ್ ಬಂದು ಬರ್ಬೇಕಾದ್ರೇ ಸ್ಟಾರ್ಟ್ ಆಗಿಬಿಡುತ್ತೆ ಈ ತಲೆನೋವು. ಯಾಕಂತ ಗೊತ್ತಾಗ್ತಾ ಇಲ್ಲ. ಈವ್ನಿಂಗ್ ಆಗ ಬರ್ತಿರ್ತೀನಲ್ಲ, ಆವಾಗಲೇ ಸ್ಟಾರ್ಟ್ ಆಗಿಬಿಡುತ್ತೆ. ಏನಂತಲೇ ಅರ್ಥ ಆಗ್ತಿಲ್ಲ, ಸಿಕ್ಕಾಪಟ್ಟೆ ತಲೆನೋವ್ತಿದೆ. ಅದಕ್ಕೆ ನೋಡಿ ಕಾಫಿ ಕಾಯಿಸ್ಕೊಳ್ಳೋಣ ಅಂತ ಹೇಳಿ ಕಾಯಿಸ್ಕೊತಾ ಇದ್ದೀನಿ. ಹಾಗೆ ಹುಡುಗರು ಬರೋ ಟೈಮ್ ಆಯಿತು, ಅವ್ರಿಗೂ ಹಾಲು ಕಾಯಿಸಿಟ್ಬಿಡೋಣ ಅಂತ ಹೇಳಿ ಸಾಂಬಾರು ಮಾಡಬೇಕು. ಮೊಳಕೆ ಕಟ್ಟಿದ್ದೆ ಕಾಳೆಲ್ಲ ಚೆನ್ನಾಗಿ ಬಂದಿದೆ ನೋಡಿ. ಕಡಲೆಕಾಳು, ಬಟಾಣಿ, ಹಸ್ರು ಕಾಳು ಎಲ್ಲ ಹಾಕಿ ಮೊಳಕೆ ಕಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ಇರಬೇಕು, ಆಮೇಲೆ ಮಾಡ್ತೀನಿ, ಸದ್ಯಕ್ಕೆ ಮಾಡಲ್ಲ. ಕಾಫಿ ಕಾಯಿಸ್ಕೊಂಡು ಕುಡಿತೀನಿ ಇವಾಗ ಸದ್ಯಕ್ಕೆ. ನೋಡಿ ಯಾಕೋ ಗೊತ್ತಿಲ್ಲ, ಪಿಂಪಲ್ ಬೇರೆ ಆಗ್ತಿದೆ, ಇಲ್ಲೊಂದಾಗಿದೆ ಇಲ್ಲೊಂದಾಗಿದೆ.
ಇಲ್ಲೆಲ್ಲ ಇಲ್ಲಿ ಇಲ್ಲಾಗಿದೆ. Don't know why. ಇದೆಲ್ಲ ಅದೇ ಪಿಂಪಲ್ ಮಾರ್ಕು. ಫಸ್ಟು ಒಂದೂ ಇರಲಿಲ್ಲ ಕೆಲ್ಸಕ್ಕೆ ಹೋಗೋಕ್ಕೂ ಮುಂಚೆ. ಕೆಲ್ಸಕ್ಕೆ ಸೇರ್ಕೊಂಡ್ಮೇಲೆ ಇಷ್ಟ ಆಯಿತು, ಇವಾಗ ಇದೆಲ್ಲ ಬರ್ತಿದೆ ಇಲ್ಲೆಲ್ಲ. ಅಷ್ಟು ಕಾಫಿ ಕುಡಿಯೋಣ ಆಗ್ತಾನೇ ಇಲ್ಲ, ಸಿಕ್ಕಾಪಟ್ಟೆ ತಲೆನೋವ್ತಿದೆ. ಸೊ ಬಿಸಿ ಬಿಸಿ ಕಾಫಿ ರೆಡಿಯಾಗಿದೆ ಈಗ. ತಲೆನೋವಿಗೆ ಒಂದು ಮದ್ದು ಇದು ಅಂತಲೇ ಹೇಳ್ಬೋದು. ಆ ಟ್ಯಾಬ್ಲೆಟ್ ತಗೊಳ್ಳೋದ್ಕಿಂತ ಈ ಥರ ಕಾಫಿ ಕುಡಿತಾ ಇದ್ದರೆ ಸೂಪರಾಗಿರುತ್ತೆ. ಜಾಸ್ತಿ ಕಮ್ಮಿನೇ ಆಗಲಿಲ್ಲ, ಇನ್ನೂ ಜಾಸ್ತಿ ನೋವ್ತೈತೆ ಅಂದಾಗ ಟ್ಯಾಬ್ಲೆಟ್ ತೊಗೊಳ್ಳಿ, ಇಲ್ಲಾಂದರೆ ಯಾರೂ ಟ್ಯಾಬ್ಲೆಟ್ ತೊಗೊಬೇಡಿ, ನಂತರ ಕಾಫಿ ಕುಡೀರಿ, ಓಕೆನಾ? ಯಾರ್ಯಾರು ಕಾಫಿ ಇಷ್ಟ, ಯಾರ್ಯಾರು ಟೀ ಇಷ್ಟ ಅಂತ ಕಮೆಂಟ್ ಮಾಡಿ. ನಾನಂತೂ ಇವತ್ತುವರೆಗೂ ಟೀ ಕುಡ್ದಿಲ್ಲ. I love coffee, ಅದು ತಲೆನೋವು ಬಂದಾಗ ಮಾತ್ರ. ಪಾರ್ಸಲ್ ತೊಗೊಂಡು ಹೋಗ್ತಾ ಇದ್ದೀವಿ ಮನೆಗೆ ಇವಾಗ. ಆ್ಯಂಡ್ ಎಷ್ಟೇ ಗೋಬಿ ತಿನ್ನಲಿ, ಇದು ಹಿಡ್ಕೊ ಮನೆಯಲ್ಲಿ, ನನಗೆ ಈ ಡ್ರೈ ಗೋಬೀಸ್ ಅಂದರೆ ತುಂಬ ಇಷ್ಟ. ಅದು ಎಲ್ಲೇ ಹೋಗಲಿ, ಯಾವಾಗಲೇ ಹೋಗಲಿ, ಒಂದೊಂದು ಇಸ್ಕೊಂಡು ಬರ್ತಾ ಇರ್ತೀನಿ ತಿನ್ನೋಕ್ಕೆ. ತಗೋ ತಗೋ. ಸೊ ಹೋಗಿ ತಿನ್ನುವ ಬಿಸಿ ಬಿಸಿಯಾಗಿ. ಬಂದು ಮನೇಲಿ ಮೂರು ಸೀಟು ಬಿಸಿಯಾಗಿ ತಿಂದ್ವಿ. ನನ್ನ ಹಸ್ಬೆಂಡ್ ಮಿಸ್ಸು, ಅವರು ಡ್ಯೂಟಿಗೆ ಹೋಗಿದ್ದರು, ಓಕೆನಾ. ಆ್ಯಕ್ಚುಲಾಗಿ ತಿನ್ನೋಕೆ ಅವರೇ ಕಾರಣ. ಮೊನ್ನೆ ಅವರು ಏನು ಹೇಳ್ತಾರೆ, ಬಿರಿಯಾನಿ ತೊಗೊಬಂದು ತಿಂದಿದ್ರು ಹುಡುಗರನ್ನೆಲ್ಲ ಬಿಟ್ಟು. ಅದಕ್ಕೆ ನೀವು ಗೋಬಿ ತೊಗೊಳ್ಳಿ ಅಂತ ಹೇಳಿ ಅಮೌಂಟ್ ಕೊಟ್ಟೋಗಿದ್ದರು. ಸೊ ಅಡುಗೆ ಏನೂ ಮಾಡಲಿಲ್ಲ, ಮೊಳಕೆ ಕಟ್ಟಿದ ಕಾಳುಗಳನ್ನೆಲ್ಲ ಹಾಗೇ ಎತ್ತಿಟ್ಟೆ, ನಾಳೆ ಮಾಡ್ಕೊಳ್ಳೋಣ ಅಂತೇಳಿ. ಇವು ಇಬ್ಬರು ಊಟ ಬೇಡ ಊಟ ಬೇಡ ಅಂತ ಹೇಳಿದ್ರು. ನಾನು ಗೋಬಿನೇ ತಿಂದು ಮಲ್ಕೊಂಡೆ. ಹಸ್ಬೆಂಡು ಸಹ ನಾನು ಊಟ ವಾಪಸ್ ತರ್ತಾ ಇದ್ದೀನಿ, ಮಧ್ಯಾಹ್ನ ಮಾಡಿಲ್ಲ ಅಂತ ಹೇಳಿದ್ರು. ಎಲ್ಲ ಇದೆ, ಯಾಕೆ ವೇಸ್ಟ್ ಮಾಡೋದು ಅಂತ ಮಾಡಲಿಲ್ಲ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ.